ನಮಸ್ಕಾರ ರೈತ ಬಂಧುಗಳೇ, ಇಂದಿನ ವಿಡಿಯೋದಲ್ಲಿ ನಾವು ಬಹಳ ಸಾಮಾನ್ಯವಾಗಿ ಬಳಸುವ ಒಂದು ಶಕ್ತಿಶಾಲಿ ಫಂಗಿಸೈಡ್ Bavistan ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಇದರ ಉಪಯೋಗ ಮತ್ತು ಪ್ರಮಾಣ, ಯಾವ ರೋಗಕ್ಕೆ ಬಳಸಬೇಕು ಎಂದು ತಿಳಿಯೋಣ. Bavistan ಒಂದು ಸಿಸ್ಟಮೆಟಿಕ್ ಫಂಗಿಸೈಡ್. ಇದು ಗಿಡದ ಎಲೆ, ಕೊಂಬೆ, ಬೇರೊಳಗೆ ಶೋಷಿಸಿಕೊಂಡು ರೋಗವನ್ನು ಒಳಗಿನಿಂದಲೇ ನಿಯಂತ್ರಿಸುತ್ತದೆ. ಎಲೆ ಕಲೆ ರೋಗ, powdery mildew, anthracnose, fruit rot, stem blight ಇತ್ಯಾದಿ ಪ್ರಮುಖ ಫಂಗಲ್ ರೋಗಗಳಿಗೆ ಬಹಳ ಪರಿಣಾಮಕಾರಿಯಾಗಿದೆ. ಇದು 50% Carbendazim WP ಹೊಂದಿರುವ ಉತ್ಪನ್ನಕ್ಕೆ ಬ್ರ್ಯಾಂಡ್ ಹೆಸರಾಗಿದೆ. ಸಸ್ಯಗಳನ್ನು ರಕ್ಷಿಸಲು, ತಡೆಗಟ್ಟಲು ಮತ್ತು ಗುಣಪಡಿಸುವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಅನೇಕ ಕೀಟನಾಶಕಗಳು ಮತ್ತು ಶಿಲೀಂಧ್ರನಾಶಕಗಳೊಂದಿಗೆ ಹೊಂದಿಕೊಳ್ಳುತ್ತದೆ. ಇದರ ಸಕ್ರಿಯ ಘಟಕ Carbendazim 50% ವೆಟೇಬಲ್ ಪೌಡರ್. ಈ ಫಂಗಿಸೈಡನ್ನು ದಾಳಿಂಬೆ, ದ್ರಾಕ್ಷಿ, ಟೊಮೆಟೊ, ಬದನೆ, ಮೆಣಸಿನಕಾಯಿ, ಅವರೆ, ಬೀನ್ಸ್, ಬಾಳೆ, ಪಪ್ಪಾಯಿ ಹಾಗೂ ಗೋಧಿ, ಸೋಯಾಬೀನ್ ಎಲ್ಲ ವಿಧದ ಕೃಷಿ ಬೆಳೆಗಳಿಗೆ ಸುರಕ್ಷಿತವಾಗಿ ಬಳಸಬಹುದು. ಇದರ ಪ್ರಮಾಣ ಸ್ಪ್ರೇ ಮಾಡಲು 1 ಗ್ರಾಂ ಪ್ರತಿ ಲೀಟರ್ ನೀರಿಗೆ, ಬೀಜ ಚಿಕಿತ್ಸೆಗಾಗಿ 2ರಿಂದ 3 ಗ್ರಾಂ ಪ್ರತಿ 1 ಕೆಜಿ ಬೀಜಗಳಿಗೆ ಬಳಸಬೇಕು. ಇದನ್ನು ಯಾವಾಗ ಸ್ಪ್ರೇ ಮಾಡಬೇಕೆಂದರೆ ರೋಗದ ಮೊದಲ ಲಕ್ಷಣ ಕಂಡ ಕೂಡಲೇ ಸ್ಪ್ರೇ ಮಾಡಬೇಕು. ಹೆಚ್ಚಿನ ಗಿಡಗಳಲ್ಲಿ ಇದು ಸುರಕ್ಷಿತವಾದರೂ ಹೂ ಬರುವ ಅವಧಿಯಲ್ಲಿ ಡೋಸ್ ಕಡಿಮೆ ಮಾಡುವುದು ಉತ್ತಮ. ಬೆಳಗಿನ 8ರಿಂದ 10 ಗಂಟೆ ಅಥವಾ ಸಂಜೆ 4ರಿಂದ 6 ಗಂಟೆ ಹೊತ್ತು ಸ್ಪ್ರೇ ಮಾಡಿದರೆ ಉತ್ತಮ ಪರಿಣಾಮ. ಮಿಶ್ರಣ ಮತ್ತು ಸಿಂಪಡಣೆ ಮಾಡುವಾಗ ಸಂಪೂರ್ಣ ಸುರಕ್ಷಿತ ಕಿಟ್ ಹಾಕಿ ಕೆಲಸ ಮಾಡಿ. ಇದರ ಲಾಭಗಳು: ಗಿಡದೊಳಗೆ ಪ್ರವೇಶಿಸಿ ದೀರ್ಘಕಾಲ ರೋಗ ನಿಯಂತ್ರಣ ಮತ್ತು ಬೆಳೆಗಳಲ್ಲಿ ಹೊಸ ರೋಗ ಬೀಳುವುದನ್ನು ತಡೆದು ಉತ್ಪಾದನೆ ಹೆಚ್ಚಾಗುತ್ತದೆ. ಮಿಶ್ರಣ ಸುಲಭ, ಖರ್ಚು ಕಡಿಮೆ, ಪರಿಣಾಮ ಹೆಚ್ಚು. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೃಷಿ ಸಂಬಂಧಿತ ಇಂಥ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ರೈತ ಬಂಧುಗಳೇ.